ತಳವಾರ್, ಮಂಜುನಾಥ್ ತಳವಾರ್, ಅರುಣ್ ತಳವಾರ್, ಈರಣ್ಣ ತಳವಾರ್, ಮಹೇಶ್ ತಳವಾರ್, ಭೀಮಸೆ ದಳವಾಯಿ, ಬಸವರಾಜ್ ಜಕಾತಿ, ಮಲ್ಲಪ್ಪ ದಳವಾಯಿ ಮತ್ತು ರವಿ ತಳವಾರ್, ಪ್ರಶಾಂತ್ ತಳವಾರ್ ಇನ್ನಿತರ ಪ್ರಮುಖರು ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಮಹರ್ಷಿ ವಾಲ್ಮೀಕಿ ಜಯಂತಿ ಹಿನ್ನೆಲೆಯಲ್ಲಿ ಬೆಳವಡಿ ಗ್ರಾಮದಲ್ಲಿ ಇವತ್ತಿನ ದಿವಸ ಮಹರ್ಷಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮ ಹಾಗೂ ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ. ಈ ಒಂದು ಪೂಜಾ ಕಾರ್ಯಕ್ರಮದ ಬಗ್ಗೆ ಏನಕ್ಕೆ ಇಷ್ಟಪಡ್ತೀರಾ?
ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ಕೊಂಡು ಬಂದಿದ್ದೇವೆ. ಈ ವರ್ಷವೂ ಕೂಡ ಆಚರಿಸಿದ್ದೀವಿ. ಇನ್ನು ಮುಂದೆ ಆಚರಿಸ್ಕೊಂತ ಹೋಗ್ಬೇಕು, ಹೆಚ್ಚಿನ ಪ್ರಮಾಣದ ಪ್ರಮಾಣದಲ್ಲಿ ಆಚರಿಸ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ.
ಓಕೆ, ಮತ್ತು ಗುಡಿಯ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಏನು ಇಷ್ಟಪಡ್ತೀರಾ?
ಗುಡಿಯ ಅಭಿವೃದ್ಧಿ ಕೆಲಸ ಅಂದರೆ ಇನ್ನೂ ಡೆವಲಪ್ಮೆಂಟ್ ಆಗಬೇಕು, ಇನ್ನೂ ಸರಿಯಾಗಿ ಆಗಿಲ್ಲ.
ಹಾಂ ಹಾಂ ರೀ
ಇನ್ನೂ ಭಾಳ ಅಂದ್ರೆ ಭಾಳ ಕೆಲಸ ಉಳ್ಕೊಂಡಿದ್ದಾವೆ, ಇನ್ನೂ ಆಗಬೇಕು.
ಹಾಂ ರೀ ಹಾಂ ಮತ್ತೆ ಹೇಳಕ್ಕೆ ಇಷ್ಟಪಡ್ತೀರಾ? ಪೂಜೆ ಆಗಿರ್ಬೋದು, ಒಂದು ಸಂಘ ಸಂಸ್ಥೆ ಬಗ್ಗೆ ಏನಕ್ಕೆ ಇಷ್ಟಪಡ್ತೀರಾ? ವಾಲ್ಮೀಕಿ ಸಂಘ ಸಂಸ್ಥೆ ಬಗ್ಗೆ.
ಎಲ್ಲರೂ ಒಂದು ಕೂಡ್ಕೊಂಡು ಮಾಡ್ಕೊಂತ ಹೊಂಟಿದ್ದೇವೆ.
ಹಾಂ
ಇನ್ನೂ ಕೂಡ ಸ್ವಲ್ಪ ಜನ ಎಲ್ಲ ಒಗ್ಗಟ್ಟು ಆಗಬೇಕು ಆಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಓಕೆ, ಧನ್ಯವಾದಗಳು ಸರ್.
ರಾಣಿ ಮಲ್ಲಮ್ಮಾಜಿಯನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ದಿವಸ ಮಹರ್ಷಿ ವಾಲ್ಮೀಕಿಯ ಜಯಂತಿ ಅಂಗವಾಗಿ ಈ ವಾಲ್ಮೀಕಿ ಸಮುದಾಯದ ಸಕಲ ಸದ್ಭಕ್ತರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಆಚರಿಸುತ್ತಾ ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನು ಇನ್ನೂ ವಿಜೃಂಭಣೆಯಿಂದ ಈ ವಾಲ್ಮೀಕಿ ಜಯಂತಿಯನ್ನು ಆಚರಿಸಿಕೊಂಡು ಹೋಗ್ಬೇಕಂತೇಳಿ ಅವರಲ್ಲಿ ಕೇಳಿಕೊಳ್ಳುತ್ತಾ, ಈ ಜಯಂತಿಗಳನ್ನು ಆಚರಿಸುವ ಉದ್ದೇಶ ಏನಪ್ಪಾ ಅಂತಂತಂದ್ರೆ ಮಹಾತ್ಮರ ಒಂದು ಒಳ್ಳೆಯ ಗುಣಗಳನ್ನು ನಮ್ಮಲ್ಲಿ ಅಳವಡಿಕೆ ಮಾಡಿಕೊಳ್ಳುವುದಕ್ಕೋಸ್ಕರ ಅವರ ಒಂದು ಜಯಂತಿಯನ್ನು ಆಚರಿಸು ಆಚರಿಸಬೇಕಾಗಿತ್ತು. ಅದಕ್ಕೆ ಈ ಮಹರ್ಷಿ ವಾಲ್ಮೀಕಿ ಏನಪ್ಪಾ ಅಂತಂತಂತಂತಂದ್ರೆ ಈತ ದೊಡ್ಡ ಮಹಾನ್ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಏನಪ್ಪಾ ಅಂತಂತಂತಂದ್ರೆ ರಾಮನಾಮವನ್ನು ಮಂತ್ರವನ್ನು ಜಪಿಸಿ ಆತ ಆತನಿಗೆ ರಾಮ ಅನ್ನಲಿಕ್ಕೆ ಬರದಿದ್ದ ಕಾರಣದಿಂದ ಅವನಿಗೆ ಮರ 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 ಅಂತ ಹೇಳಿ ಗಿಡದ ಹೆಸರನ್ನು ಹೇಳಿ ಮರವನ್ನ ಮರ ಮರ ಅಂತ ಹೇಳಿ ಮರ ಅನ್ನಲಿಕ್ಕೆ ಏಕ ಹಚ್ಚಿ ಏಕಾಏಕಿ ಮರ ಮರ ಅಂತಂತಂದಾಗ ರಾಮ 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 ಮರ ಹೋಗಿ ರಾಮ ರಾಮವಾಯಿತು. ಆ ರಾಮನಾಮ ಮಂತ್ರ ಜಪದಿಂದ ಆತ ಏನಪ್ಪಾ ಅಂತಂತಂದ್ರ ರಾಮಾಯಣವನ್ನೇ ಬರೆದಿರ್ತಕ್ಕಂಥ ಮಹಾ ವ್ಯಕ್ತಿ, ಮಹಾ ಸಮಾಜ ಸುಧಾರಕನಾಗಿ ಹೊರಹೊಮ್ಮಿದ್ದಾನೆ. ಅದಕ್ಕಾಗಿ ಆತನ ಒಳ್ಳೆಯ ಗುಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಂಡು ಹೋಗಿದ್ದಾಗಿತ್ತಪ್ಪ ಅಂತಂತಂದ್ರೆ ನಮ್ಮೆಲ್ಲರ ಜೀವನವನ್ನು ಪಾವನವಾಗಕ್ಕೆ ಸಾಧ್ಯ ಐತಿ. ಅದಕ್ಕೆ ಏನಪ್ಪಾ ಅಂತಂತಂತಂದ್ರೆ ಆ ಮಹರ್ಷಿ ವಾಲ್ಮೀಕಿ ರಾಮಾಯಣ ಬರೀಲಿಕ್ಕೆ ಯಾರನ್ನು ಹುಡುಕಿದಪ್ಪ ಅಂತಂತಂದ್ರೆ ಗಣಪತಿಯನ್ನ ಹುಡುಕೊಂಡು ಆತ ಹೇಳಿದ ಹಾಗೆ ಗಣಪತಿ ರಾಮಾಯಣವನ್ನ ಬರೆದ. ಹೀಗೆ ಆ ರಾಮಾಯಣ ಏನಪ್ಪಾ ಅಂತಂತಂದ್ರೆ ನಮ್ಮ ಹಿಂದೂಗಳಿಗೆಲ್ಲ ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಆಗೈತಿ. ಅದಕ್ಕೆ ಏನಪ್ಪಾ ಅಂತಂತಂದ್ರೆ ಈ ಪೂಜೆ ಪುನಸ್ಕಾರ ಜಯಂತಿ ಆಚರಣೆಗಳನ್ನ ನಾವು ಮಾಡಬೇಕಾದ ಉದ್ದೇಶ ಏನಪ್ಪಾ ಅಂತಂತಂದ್ರೆ ನಮ್ಮ ಒಳ್ಳೆಯದಕ್ಕೋಸ್ಕರ. ಅದಕ್ಕಾಗಿ ನಮ್ಮ ಹಿಂದಿನ ಪೀಳಿಗೆ ಒಂದು ಒಳ್ಳೆಯ ಗುಣ ಗುಣವನ್ನು ಬೆಳೆಸಿಕೊಂಡು ಈ ಒಂದು ಜಯಂತಿಗಳನ್ನ, ಹಬ್ಬ ಹರಿದಿನಗಳನ್ನ ಸಿಗಿ ಹುಣ್ಣಿಮೆಯ ದಿವಸ, ಹುಣ್ಣಿಮೆಯ ತಿಥಿ ಒಂದು ದಿವಸ ಆ, ಮಹರ್ಷಿ ವಾಲ್ಮೀಕಿ ಹುಟ್ಟಿರ್ತಕ್ಕಂಥ ಜಯಂತಿ. ಪ್ರತಿಯೊಂದು ಆತನ ಜಯಂತಿಯನ್ನ ಆಚರಣೆ ಮಾಡ್ಕೊಂತ ಬೆಳವಡಿ ಗ್ರಾಮದ ಸಮಸ್ತ ಎಲ್ಲ ಗುರು ಹಿರಿಯರು ಮಾಡ್ಕೊಂತ ಬಂದಿದ್ದಾರೆ. ಈ ಸಮುದಾಯದ ಎಲ್ಲ ಗುರು ಹಿರಿಯರಿಗೂ, ಬೆಳವಡಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ನನ್ನ ಅನಂತ ವಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕಾರ್ಯಕ್ರಮ ಇನ್ನೂ ವಿಜೃಂಭಣೆಯಿಂದ ಜರುಗಲಿ ಅಂತ ಈ ಒಂದು ಸಂದರ್ಭದಲ್ಲಿ ಶುಭ ಹಾರೈಕೆಯನ್ನ ನೀಡಿ ನನ್ನ ಒಂದೆರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಜೈ ಜೈ ಮಲ್ಲಮ್ಮಾಜಿ, ಶುಭಂ ಭೂಯಾತ್.